ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಿರವಾರ ತಾಲೂಕಿನ ಕೆ ಗುಡದಿನ್ನಿ ಗ್ರಾಮದ ಕ್ರಮ ಸಂಖ್ಯೆ 78ರ ನ್ಯಾಯಬೆಲೆ ಅಂಗಡಿ ವರ್ತಕರು ಪಡಿತರ ಧಾನ್ಯ ಸರಿಯಾಗಿ ಕೊಡ್ತಿಲ್ಲ ಎಂಬ ಆರೋಪ ಕೇಳಿಬರ್ತಾ ಇದೆ. ಆದರೂ ಕೂಡ ರಾಯಚೂರು ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪ ಅವರು ಕ್ರಮ ಕೈಗೊಳ್ಳದೆ ಮೌನ ವಹಿಸಿದ್ದಾರೆ. ಇದು ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು Ambareesh Kavali, JDS youth secretary, Manvi.
ಹ್ಞೂ. ಹ್ಞೂ. ಸರ್, ಏನು ಸಮಸ್ಯೆ ಏನಾಗಿದೆ?
ಸಮಸ್ಯೆ ಏನಂದ್ರೆ ಸರ, ನಾನು 3 ತಿಂಗಳ ಕೆಳಗಡೆ ಕೆ ಗುಡದಿನ್ನಿ ಗ್ರಾಮದಲ್ಲಿ ಇರ್ತಕ್ಕಂಥ 78 ಅಂಗಡಿ ಮಾಲೀಕರ 78 ಮಾಲೀಕರ ಮೇಲೆ ದೂರು ನೀಡಿದ್ದೆ.
ಹ್ಞೂ. ಹ್ಞೂ.
ಇವತ್ತಿನವರೆಗೂ ಆ ದೂರಿನ ಅನ್ವಯ ಏನಾಗಿದೆ ಅಂತ ಗೊತ್ತಿಲ್ಲ.
ಹ್ಞೂ.
ಅದನ್ನು ಕೃಷ್ಣಪ್ಪ ಅವರು ಬರೇ AC ಕಾರಲ್ಲಿ ತಿರುಗೋದಾಯಿತು, ಜನರ ಅಹವಾಲು ಕೂಡ ಇವತ್ತಿಗೂ ಯಾವುದೇ ರೀತಿಯಲ್ಲಿ ಸ್ವೀಕರಿಸಿಲ್ಲ. ಆ ಸ್ವೀಕಾರ ಬಂದರೂ ಕೂಡ ಅದ್ರ ಬಗ್ಗೆ ರೆಸ್ಪಾನ್ಸ್ ಇಲ್ಲ.
ಹ್ಞೂ.
ಅದಕ್ಕೆ ನಾನು ಈ ಮೀಡಿಯಾ ಮುಖಾಂತರ ಹೇಳುವುದೇನೆಂದರೆ, ಈಗ ಸಮಸ್ಯೆ 3 ತಿಂಗಳಾದರೂ ನಮ್ಮಂಥವರಿಗೆ ಕೂಡ ಈ ಸಮಸ್ಯೆನ ಪರಿಹಾರ ಆಗಿಲ್ಲ ಅಂದಮೇಲೆ ಸಾರ್ವಜನಿಕರ ಪರಿಸ್ಥಿತಿಗಳು, ಅಮಾಯಕರ ಪರಿಸ್ಥಿತಿಗಳು ಎಲ್ಲಿಗೆ ಮುಟ್ಬೇಡ. ಅದಕ್ಕೆ ಈಗ ಏನಾದ ಕೃಷ್ಣಪ್ಪಗೆ ಹೇಳೋದು ಒಂದೇ ಏನಂತಂದರೆ, ಇದನ್ನು ಇಲ್ಲಿಗೆ ಸುಮ್ಮನೆ ಇಟ್ಟು ಇದು ಮಾಡಿದ್ರಿಗಿನ ಮುಂದೆ ಸಮಸ್ಯೆನ ಎದುರಿಸ್ಬೇಕಾಗ್ತದಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಸರ್, ಇಷ್ಟೊಂದು ನೀವು ಸಾರ್ವಜನಿಕರಿಗೆ ಪಡಿತರ ಧಾನ್ಯ ಕೊಡ್ತಾ ಇಲ್ಲ ಅಂದಮೇಲೆ ಈ ರೀತಿಯಾಗಿ ಯಾರು ಸರ್ ಇದು? ಸರ್ಕಾರ ಏನು ಮಾಡ್ತಾ ಇದೆ? ಅಧಿಕಾರಿಗಳು ಏನು ಮಾಡ್ತಾರೆ ಸರ್?
ಅಧಿಕಾರಿಗಳು ಈ ಕೃಷ್ಣಪ್ಪನ ಕುಮ್ಮಕ್ಕಿನಿಂದ ಅವರು ಕೂಡ ಏನಾಗಿದೆ ಅಂತಂದರೆ ಕಚೇರಿಯಲ್ಲಿ ಕುಳಿತುಕೊಂಡು ಹರಟೆ ಹೊಡೆಯುತ್ತಾ ಸಾರ್ವಜನಿಕರ ಅಹವಾಲನ್ನು ಯಾವುದೇ ರೀತಿಯಲ್ಲಿ ಸ್ವೀಕರಿಸದೆ ನಮ್ಮ ಸಮಸ್ಯೆಗಳನ್ನು ಹಂಗೆ ಸಮಸ್ಯೆಯಾಗೆ ಉಳಿಸಿಬಿಟ್ಟಿದ್ದಾರೆ.
ಹ್ಞೂ. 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 ಯಾರು ಸರ್ ಅವರು? ಏನಿದ್ದಾರೆ ಅವರು? ಹುದ್ದೆ ಏನು?
ಅವರು ಹುದ್ದೆ ಸರ್ ಫುಡ್ ಇನ್ಸ್ಪೆಕ್ಟರ್ ಅಂತೇಳಿ, ಅವ್ರ ಹೆಸರು ದೇವರಾಜ್.
ಹ್ಞೂ. ಹ್ಞೂ.
ಇವರು ಬಂದು
ರಾಯಚೂರು ಯಾರಿದ್ದಾರೆ ಸರ್? DD ಯಾರಿದ್ದಾರೆ?
DD Krishnappa ಅವರಿದ್ದಾರೆ.
ಹೌದಾ, ರಾಯಚೂರು DD ಇದ್ದಾರಾ?
ಹಾಂ, ದೊಡ್ಡ ಕೃಷ್ಣಪ್ಪ ರೀ ಅವರು.
ಅಂತ.
ಅವ್ರು ಕೃಷ್ಣಪ್ಪ ಅವರು ಅಂತೇಳಿ ಅವ್ರ ಹೆಸರು ಕೃಷ್ಣಪ್ಪ. ಒಂದು ಸಾರಿ ಇಲ್ಲ 10 ಸಾರಿ ಹೇಳ್ಬೇಕು ಅವ್ರ ಹೆಸರನ್ನ.
ಹ್ಞೂ.
ಯಾಕಂತ ಕೇಳು, ಒಳ್ಳೆಯ ಡಿಸ್ಟಿಕ್ ಆಫೀಸರ್ ಅವರು. ಯಾಕಂತ ಸರ್ ಇವತ್ತಿಗೆ ಅವ್ರು ಹೆಂಗಿದಾರೆ ಅಂತಲೂ ನೋಡಿಲ್ಲ ಸರ್.
ಅಲ್ಲಿ ನೀವು ಅವ್ರನ್ನ ಭೇಟಿ ಆಗಿದ್ರಿ ಸರ್? ಹ್ಞೂ.
ಅವ್ರನ್ನ ಯಾವ ರೀತಿಯಾಗಿದ್ದಾರೆ ಅಂತ ನೋಡಿಲ್ಲ. ನಮ್ಮ ಪತ್ರನ ಅವ್ರಿಗೆ ತಲುಪೋದೇನೋ ಗೊತ್ತಿಲ್ಲ.
ಹ್ಞೂ.
ಯಾಕಂತ ಕೇಳಿ ವರದಿ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ ದೇವರಾಜ್ ಅವರು.
ಹ್ಞೂ.
ಅದು ವರದಿ ಕೂಡ ಅವ್ರ ಹತ್ರ ಹೋಗಿದೆ ಬಿಟ್ಟಿದೆ, ಅದು ನನಗಂತೂ ಗೊತ್ತಿಲ್ಲದ ವಿಷಯ ಆಗಿದೆ
ಅಲ್ಲ ಸರ್, ಮತ್ತು ಕಡತಗಳನ್ನು ವಿಲೇವಾರಿ ಮಾಡ್ಬೇಕಲ್ಲ ಸರ್, ಈ ರೀತಿ ಡಿಲೇ ಮಾಡಿದ್ರೆ ಹೆಂಗೆ? 3 ತಿಂಗಳಿಂದ ತಿಳಿದ್ರಿ ನೀವು.
ಸರ್. ಅದಕ್ಕಾಗಿ ಸರ್ ಇವತ್ತು ನಿಮ್ಮ ಮೀಡಿಯಾ ಮುಂದೆ ಬಂದ ಕೇಸಿ ಈ ಥರ ನನ್ನ ಅಹವಾಲನ್ನು ತಿಳ್ಸೋಕೆ ಇಷ್ಟಪಡಕತ್ತೀನಿ ರೀ.
ಹ್ಞೂ.
ನನ್ನ ಸಮಸ್ಯೆಗೆ ಪರಿಹಾರ ಏನು ಅಂತಂದರೆ, ಈಗ ಕೃಷ್ಣಪ್ಪ ಅವ್ರನ್ನ ಈಗ ಸಸ್ಪೆಂಡ್ ಮಾಡಿ ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು.
ಹ್ಞೂ. ಹ್ಞೂ. ಯಾಕೆ ಸರ್, ಯಾಕೆ, ಏನು ವಿಷಯ?
ಈ ವಿಷಯ ಏನಿಲ್ಲ ಸರ್, ನನ್ನ ಸಮಸ್ಯೆ 3 ತಿಂಗಳಾದರೂ ಕೂಡ ಆ ಮಾಲೀಕ ಏನಿದೆ ವರ್ತಕರ ಮೇಲೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ಏನು ಅವರಿಂದ ತಮಗೆ ನನ್ನ ಲಂಚ ಬರ್ತದ್ದೋ ಅಥವಾ ಏನೋ ಪರ್ಸೆಂಟೇಜ್ ಬರ್ತದ್ದೋ ಅದು ಏನೋ ಒಂದು ಬರ್ತದ್ದೋ ನನಗೆ ಗೊತ್ತಿಲ್ಲ ಅದು ವಿಷಯ.
ಹ್ಞೂ ಹ್ಞೂ
ಈಗ ಹಂಗಾಗಿ ನನಗನ್ಸಿದ ಮಟ್ಟಿಗೆ ಇವರು ಈ ಥರ ಡಿಲೇ ಮಾಡ್ತಾರೆ ಅಂದ್ರೆ ನನ್ನಂಥ ತಾಲೂಕು ಸೆಕ್ರೆಟ್ರಿಗೆ, JDS taluk ಸೆಕ್ರೆಟ್ರಿಗೆ, ನನ್ನಂಥವ್ರಿಗೇನೆ ಇಂಥ ಲೀಡರ್ಗಳಿಗೇನೆ ಈ ಥರ ಅವರು ಡಿಲೇ ಮಾಡ್ತಾರೆ ಅಂದ್ರೆ ಒಂದು ವಿಷಯದ ಬಗ್ಗೆ ಮತ್ತು ಇವರು ಎಷ್ಟು ಮಟ್ಟಿಗೆ ಶಾಮೀಲಾಗಿರ್ಬೇಡ ಅಂತಂದ್ಕೇಸಿ ಇದು ಮೇಲ್ನೋಟಕ್ಕೆ ಕಂಡು ಬರ್ತದೆ ಸರ್.
ಹ್ಞೂ ಹ್ಞೂ ಅಲ್ಲ ಸರ್, ಈಗ ದೂರು ಕೊಟ್ಟಿದ್ದು ದೂರು ಕೊಡ್ತು ಕಡತಗಳನ್ನು ವಿಲೇವಾರಿ ಮಾಡಬೇಕು. ಆದ್ರೆ ಇಷ್ಟೊಂದು ಡಿಲೇ ಮಾಡ್ತಾರೆ ಅಂದ್ರೆ ಇದಕ್ಕೆ ಯಾರು ಸರ್ ನಿರ್ಲಕ್ಷ್ಯ, ಯಾರ ಕಾರಣ? ಏನು ಸರ್ಕಾರ ಮತ್ತೆ ಏನು ಮಾಡ್ತಾ ಇದೆ ಇಷ್ಟೊಂದು ಅಧಿಕಾರಿಗಳು ಡಿಲೇ ಮಾಡ್ತಾರೆ ಅಂದ್ರೆ?
ಈ ಸರ್ಕಾರನೂ ಇದರಲ್ಲಿ ಕುಮ್ಮಕ್ಕಿದೆ ಅಂತ ನಮ್ಗೆ ಕಂಡು ಬರ್ತಿದೆ ಸರ್. ಈ ಹೇಳ್ಬೇಕಂದ್ರೆ ನಾವು ಈ ಸರ್ಕಾರದ ಕುಮ್ಮಕ್ಕಿನಿಂದ ರಾಯಚೂರಲ್ಲಿ ಸುಮಾರು ಸರಿ ಇದೇನೋ ಇದಾರಲ್ಲ ಕಾಂಟ್ರಾಕ್ಟರ್ಗಳು, ಟೆಂಡರ್ ತೊಗೊಂಡವರು, ಇದನ್ನು ಡೆಲಿವರಿ ಮಾಡ್ತಕ್ಕಂಥ ಫುಡ್ ಡೆಲಿವರಿ ಮಾಡ್ತಕ್ಕಂಥವ್ರು, ಅವ್ರ ಜೊತೆ ಈ ಎಲ್ಲ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ ಸರ್.
ಹ್ಞೂ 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 ಮತ್ತೆ DD ಅವರು ಮತ್ತೆ ಅವ್ರು ಆ್ಯಕ್ಷನ್ ತೊಗೋಬೇಕಲ್ರಿ ನಿಮ್ಮ ದೂರುಗಳಿಗೆ?
ಆ DD ಅವರು ಈಗ ಗುಲಾಮರಾಗಿಬಿಟ್ಟಿದ್ದಾರೆ, ವರ್ತಕರ ಗುಲಾಮರಾಗಿದ್ದಾರೆ ಅವರು.
ಹ್ಞೂ
DD ಅವರು ವರ್ತಕರ ಗುಲಾಮರಾಗಿದ್ದಾರೆ. ಹಂಗಾಗಿ ಅವ್ರು ಯಾವುದೇ ರೀತಿಲಿ ಹಲ್ಲು ಕಿತ್ತಿದ್ದ ಹಾವು ಹೆಂಗಿರ್ತದೆ ಆ ರೀತಿ ಆಗಿದೆ.
ಹ್ಞೂ
ಅವರು ಬರೀ ಉಸ್ಬಿಡ್ತಾರೆ ಹೊರತು ಯಾವುದೇ ರೀತಿಲಿ ಕ್ರಮ ಕೈಗೊಳ್ತಾ ಇಲ್ಲ.
ಮತ್ತೆ ಹೆಂಗೆ ಸರ್ ನಿಮ್ಮದು ನಿವೇದನೆ ಹೆಂಗೆ, ಮುಂದಿನ ಹಂತ ಏನು?
ಈಗ ನಮ್ಮದು ನಿವೇದನೆ ಏನಿಲ್ಲ ರೀ, ಮುಂದಿನ ದಿನಗಳಲ್ಲಿ ನಾನೇನಾದ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಬೇಕಂತ ಅನ್ಕೊಂಡಿದ್ದೀನಿ ನೋಡ್ರಿ.
ಹ್ಞೂ.